ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? Welcome back my YouTube channel. ಸ್ನೇಹಿತರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಹೊಸ ಚಾನಲ್ನ ಪ್ಲೀಸ್ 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 ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ ಹೆಸರು Geeta working women lifestyle ಅಂತ ಹೇಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ನನ್ನ ಈ ವ್ಲಾಗಲ್ಲಿ sabbasagi soppina palya ಹೇಗೆ ಮಾಡೋದಂತ ನೋಡೋಣ ಫ್ರೆಂಡ್ಸ್. ನಾನು ಇಲ್ಲಿ ಒಂದು ಕಪ್ಪಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ, ನೈಟ್ ನೆನೆ ಹಾಕಿಟ್ಟಿರೋದಿದು. ಇದಕ್ಕೆ ಇವಾಗ ಒಂದು ಬೌಲಷ್ಟು ಸಬ್ಬಸಿಗೆ ಸೊಪ್ಪನ್ನು ತೊಗೊಂಡಿದ್ದೀನಿ, ಬಿಡಿಸಿ ಕಟ್ ಮಾಡಿ ತೊಳೆದು ಇಟ್ಕೊಂಡಿರೋದು. ಒಂದು ಮೀಡಿಯಮ್ ಅಷ್ಟು ಈರುಳ್ಳಿ ತೊಗೊಂಡಿರೋದು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಮತ್ತು ಇದಕ್ಕೆ ಇವಾಗ ಟೊಮೊಟೊ, ಅದೂ ಒಂದು ಮೀಡಿಯಮ್ ಸೈಜ್ ಅಷ್ಟೇ ತೊಗೊಂಡಿರೋದು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ಮತ್ತು ಇದಕ್ಕೆ ಇವಾಗ ಮಸಾಲ ಪದಾರ್ಥ ಏನು ಬೇಕಂತಂದರೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಧನಿಯಾ ಪೌಡರ್, ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ, ಜೊತೆಗೆ ಮಸಾಲ ಪೌಡರ್. ಮಸಾಲ ಪೌಡರ್ ಇದು ನಮ್ಮ ಮನೇಲೇ ಮಾಡಿರೋದು. ಬೇಕಂದರೆ ನೀವು ಎಮ್ ಟಿ ಆರ್ ಮಸಾಲ ಪೌಡರ್ನ ಆ್ಯಡ್ ಮಾಡ್ಕೋಬೋದು. ಮತ್ತು ಒಗ್ಗರಣೆಗೆ ಎಣ್ಣೆ ಮತ್ತು ಕರಿಬೇವು ಮತ್ತು ಎರಡರಿಂದ ಮೂರು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ನೋಡಿ ಅಷ್ಟು ಆ್ಯಡ್ ಮಾಡ್ಕೋಬೋದು. ಜೊತೆಗೆ ನಾನಿಲ್ಲಿ ಉಪ್ಪನ್ನ ತೋರಿಸ್ತಾ ಇಲ್ಲ, ಸಾಲ್ಟನ್ನ, ಬಟ್ ಸಾಲ್ಟ್ ಹಾಕ್ತೀನಿ, ಸ್ವಲ್ಪ ಮಿಸ್ ಆಗಿದೆ ಅದು ಫ್ರೆಂಡ್ಸ್. ಇವಾಗ ನಾವು ಪಾತ್ರೆನ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಳ್ಳೋಣ ಫ್ರೆಂಡ್ಸ್. ಇದಕ್ಕೆ ಇವಾಗ ಎಣ್ಣೆನ ಆ್ಯಡ್ ಮಾಡ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಇವಾಗ ನಾವು ಸಾಸಿವೆ ಮತ್ತು ಜೀರಿಗೆನ ಆ್ಯಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಚೆನ್ನಾಗಿ ಸಿಡಿಲಿ ಸಾಸಿವೆ ಮತ್ತು ಜೀರಿಗೆ. ಇದಕ್ಕೆ ಇವಾಗ ನಾವು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ವಲ್ಲ ಫ್ರೆಂಡ್ಸ್, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಖಾರ ಎಷ್ಟು ಬೇಕು ನಿಮಗೆ ಅಷ್ಟು ನೋಡಿಕೊಂಡು ನೀವು ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೋಬೋದು. ಜೊತೆಗೆ ಇದಕ್ಕೆ ಇವಾಗ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಸೊ ಎಲ್ಲ ಚೆನ್ನಾಗಿ ಸಿಡಿಲಿ. ಇದು ಸಿಡಿದ ಮೇಲೆ ಇದಕ್ಕೆ ಇವಾಗ ನಾವು ಈರುಳ್ಳಿ ತೊಗೊಂಡಿದ್ವಲ್ವ, ಸೊ ನಮ್ಮ ಉತ್ತರ ಕರ್ನಾಟಕ ಸೈಡ್ ಉಳ್ಳಾಗಡ್ಡಿ ಅಂತ ಕರಿತೀವಿ ಮತ್ತು ಈರುಳ್ಳಿ ಅಂತಲೂ ಕರಿತೀವಿ. ಸೊ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಂದು ಏನಂತಂದರೆ ಸಬ್ಬಸಿಗೆ ಸೊಪ್ಪು ನಮ್ಮ ಉತ್ತರ ಕರ್ನಾಟಕ ಸೈಡು ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದು ಜೋಳದ ರೊಟ್ಟಿ ಆಮೇಲೆ ಚಪಾತಿ ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬೇರೆ ಕಡೆ ಎಲ್ಲ sabbasagi ಸೊಪ್ಪಿಗೆ ಏನಂತ ಕರೀತಾರೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಅಷ್ಟು ಐಡಿಯಾ ಇಲ್ಲ. ಬಟ್ ಉತ್ತರ ಕರ್ನಾಟಕ ಸೈಡ್, ನಮ್ಮ ಹುಬ್ಬಳ್ಳಿ ಸೈಡ್ ಬಂದುಬಿಟ್ಟು ಇದಕ್ಕೆ sabbasagi ಸೊಪ್ಪು ಅಂತಲೇ ಕರಿತೀವಿ.
ಸೊಪ್ಪುಗಳ ಹೆಸರು ತುಂಬ ತುಂಬ ಡಿಫ್ರೆಂಟಾಗಿದೆ ಫ್ರೆಂಡ್ಸ್. ಬೇರೆ ಬೇರೆ ಕಡೆ ಎಲ್ಲ ಬೇರೆ ಬೇರೆ ಥರ ಕರೀತಾರೆ. ಬೆಂಗಳೂರು ಕಡೆ ದಂಟಿನ ಸೊಪ್ಪು ಆ ಥರ ಎಲ್ಲ ಡಿಫ್ರೆಂಟಾಗಿದೆ. ಬಟ್ ಈ ಕಡೆಯೂ ಡಿಫ್ರೆಂಟ್ ಡಿಫ್ರೆಂಟ್ ಸೊಪ್ಪಿನ ಸೊಪ್ಪಿನ ಹೆಸರುಗಳಿವೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದಕ್ಕೆ ಇವಾಗ ನಾನು ಟೊಮೊಟೊ ಆ್ಯಡ್ ಮಾಡಿದ್ದೀನಿ. ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಟೊಮೊಟೊ ಸ್ವಲ್ಪ ಮೆತ್ತಗಾಗ್ಬೇಕು ಫ್ರೆಂಡ್ಸ್. ಇದಕ್ಕೆ ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಇದಕ್ಕಿವಾಗ ಮಸಾಲೆ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊತಾ ಹೋಗೋಣ ಫ್ರೆಂಡ್ಸ್. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಆಮೇಲೆ ಇದಕ್ಕೆ ಮಸಾಲೆ ಪುಡಿ, ಧನಿಯಾ ಪುಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸಬೇಕು ಫ್ರೆಂಡ್ಸ್. ಇದು ಮಸಾಲೆ ಪುಡಿ ಮತ್ತು ಅರಿಶಿಣ ಪುಡಿ ಅದೆಲ್ಲ ಸ್ವಲ್ಪ ಹಸಿ ವಾಸನೆ ಇರುತ್ತಲ್ಲ, ಸ್ವಲ್ಪ ಅದು ಎಲ್ಲ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಇದಕ್ಕೆ ನಾನು ಸಾಲ್ಟ್ ಹಾಕ್ತಾಯಿದ್ದೀನಿ. ಸೊ ನಾನು ಆವಾಗಲೇ ಸಾಲ್ಟ್ ತೋರಿಸಿರಲಿಲ್ಲ, ನಾನು ಹೇಳಿದ್ದೆ ನಿಮಗೆ, ಬಟ್ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಸಾಲ್ಟನ್ನ ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಪೇಷನ್ಸ್ ಬೇಕು ಫ್ರೆಂಡ್ಸ್ ಅಡುಗೆ ಮಾಡೋದಕ್ಕೆ ಅಲ್ವಾ. ಒಂದೊಂದನ್ನು ಒಂದೊಂದನ್ನು ನಿಧಾನವಾಗಿ ಬೇಯಿಸ್ತಾ ಬರಬೇಕು, ಇಲ್ಲ ಅಂತಂದರೆ ತಳ ಹಿಡಿದು ಬಿಡುತ್ತೆ, ಇಲ್ಲಾಂದರೆ ಅಡುಗೆ ಮಾಡೋ ರೀತಿಯೇ ಚೇಂಜ್ ಆಗಿಬಿಡುತ್ತೆ ಫ್ರೆಂಡ್ಸ್. ಇವಾಗ ಇದಕ್ಕೆ ನಾವು ಸೊಪ್ಪನ್ನು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ sabbasagi ಸೊಪ್ಪನ್ನು ಹಾಕಿ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್ ಅದನ್ನು. ನೋಡಿ, ಚೆನ್ನಾಗಿ ಮಸಾಲೆ ಜೊತೆ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ಇನ್ನೊಂದೇನೆಂದರೆ, ನಾವು ಈ sabbasagi ಸೊಪ್ಪನ್ನು ಬೇಳೆ ಇಲ್ಲದೇನೂ ಮಾಡ್ಕೋಬೋದು. ಬೇ ಇವಾಗ ನಾವು ಇದಕ್ಕೆ ಬೇಳೆ ಹಾಕಿ sabbasagi ಸೊಪ್ಪನ್ನು ಮಾಡ್ತಾಯಿರೋದು. ಬಟ್ ನಾವಿಲ್ಲಿ ಇನ್ನೊಂದು ರೀತಿಲಿ ಮಾಡ್ಕೋಬೇಕಂತಂದರೆ ಬೇಳೆ ಇಲ್ಲದೇ ಇದನ್ನು ಒಗ್ಗರಣೆ ಹಾಕ್ಕೋಬೋದು ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲ ನಾವು ಜೋಳದ ರೊಟ್ಟಿ ಮಾಡಿ ಬಿಸಿ ಹಂಚಿರುತ್ತಲ್ವ, ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕಿಬಿಟ್ಟು, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಹಾಕಲ್ಲ ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಈರುಳ್ಳಿ ಹಾಕಿ ಸಾಕು ಅಷ್ಟೇ. ಸ್ವಲ್ಪ ಖಾರ, ಹಸಿರು ಮೆಣಸಿನ್ಕಾಯಿ ಜಜ್ಜಿರೋ ಖಾರನ ಜಜ್ಜಿರೋ ಖಾರನ ಹಾಕಿ ಸ್ವಲ್ಪ ಫ್ರೈ ಮಾಡಿ ಸೊಪ್ಪನ್ನ ತೊಳೆದು ಆ ಹಂಚಲ್ಲಿ ಹಾಕಿಬಿಟ್ಟು ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಸಿಹಿಯಾಗಿರುತ್ತೆ ಅಂದರೆ ನಿಜವಾಗ್ಲೂ ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನಿಲ್ಲಿ ಒಂದು ಐದು ನಿಮಿಷ ಬೇಯಿಸಿದ್ದೀನಿ ಫ್ರೆಂಡ್ಸ್ ಇದನ್ನು ಸೊಪ್ಪನ್ನು. ಐದು ನಿಮಿಷ ಅದು ಮೆತ್ತಗಾಗಬೇಕು. ಅದು ಆವಾಗಲೇ ನೋಡಿ ಬೆಂದಿರಲಿಲ್ಲ. ಸೊ ಐದು ನಿಮಿಷ ನಾವು ನೀರು ಹಾಕಬಾರ್ದು. ನೀರು ಹಾಕ್ದೇ ಪಾತ್ರೆ ಮುಚ್ಚಳ ಮುಚ್ಚಿಬಿಟ್ಟು ಐದು ನಿಮಿಷ ನಾನು ಬೇಯಿಸ್ಕೊಂಡಿರೋದು. ಇದು ಬೇಯಿಸ್ಕೊಂಡು ಆದಮೇಲೆ ನಾನು ಇದಕ್ಕೆ ನಾನು ನೈಟ್ ನೆನೆಸಿರೋ ಬೇಳೆ ಬೇಳೆನ ಹಾಕಿರೋದು, ಹೆಸರು ಬೇಳೆನ ಫ್ರೆಂಡ್ಸ್. ಹೆಸರು ಬೇಳೆನ ನಾವು ಇಲ್ಲಿ ಕುದಿಸಿನೂ ಹಾಕ್ಬೋದು ಇದಕ್ಕೆ. ಇದು ನೆನೆಸಿರೋ ಹೆಸರು ಬೇಳೆ ನಾವಿಲ್ಲಿ ಕುದಿಸಿನೂ ಆ್ಯಡ್ ಮಾಡ್ಕೋಬೋದು. ಎರಡು ಎರಡು ಟೈಪನ್ನು ನಾವು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಸಬ್ಬಸಿಗೆ ಸೊಪ್ಪು ಆಲ್ರೆಡಿ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ. ಇವಾಗ ಇದ್ರ ಜೊತೆ ನಾವು ಬೇಳೆನ ಆ್ಯಡ್ ಮಾಡಿದ್ದೀವಿ. ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಟಿದ್ದೀವಿ. ಮಿಕ್ಸ್ ಆದಮೇಲೆ ಮತ್ತೆ ನಾವು ಐದು ನಿಮಿಷ ಇದನ್ನು ಬೇಯಿಸ್ಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಬೇಳೆ ಮತ್ತು ಸೊಪ್ಪು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪ ಜಾಸ್ತಿ ಏನು ಬೇಡ, ಒಂದು ಚಿಕ್ಕ ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಜಾಸ್ತಿ ನೀರಾದರೆ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಫ್ರೈ ಥರ. ಅಂದರೆ ನಿಮಗೆ ಜೋಳದ ರೊಟ್ಟಿ ಚಪಾತಿ ಜೊತೆ ಎಲ್ಲ ಚೆನ್ನಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ನೀರನ್ನು ಹಾಕಿ ಇವಾಗ ಇದನ್ನು ಮತ್ತೆ ಮುಚ್ಚಿ, ಜಾಸ್ತಿ ಏನು ಕುದಿಸೋದು ಬೇಡ ಫ್ರೆಂಡ್ಸ್, ನೀರು ನಾವು ಕಡಿಮೆನೇ ಹಾಕಿರೋದು. ಎರಡರಿಂದ ಮೂರು ನಿಮಿಷ ನಾವು ಆಲ್ರೆಡಿ ಬೇಯಿಸಿರ್ತೀವಿ, ಸೊಪ್ಪನ್ನು ಸಪ್ರೇಟಾಗಿ ಬೇಯಿಸಿರ್ತೀವಿ, ಮತ್ತು ಸೊಪ್ಪು ಮತ್ತು ಬೇಳೆ ಬೇಯಿಸಿರ್ತೀವಿ. ಇವಾಗ ಸ್ವಲ್ಪ ನೀರು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಬಿಟ್ರೆ ನೀರಿನ ಅಂಶ ಹೋಗಿರುತ್ತೆ. ಈ ಥರ ಫ್ರೈ ಮಾತ್ರ ಉಳ್ಕೊಂಡಿರುತ್ತೆ ಫ್ರೆಂಡ್ಸ್. ಇವಾಗ ನಮ್ಮ ಸಬ್ಬಸಿಗೆ ಸೊಪ್ಪಿನ ಪಲ್ಯ ರೆಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಅನ್ನದ ಜೊತೆ, ಚಪಾತಿ ಜೊತೆ ಮತ್ತು ರೊಟ್ಟಿ ಜೊತೆ ತಿನ್ನೋದಕ್ಕೆ ನಿಜವಾಗ್ಲೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. Take care, bye.